ನಾಲ್ಕನೇ ತರಗತಿಯ ಪರಿಸರ ಅಧ್ಯಯನ ಪಾಠ ಇಪ್ಪತ್ತೆರಡು ಸೌಲಭ್ಯ ಮತ್ತು ಸುಧಾರಣೆಗಳು ಅಂಥೇಳಿ ಇದರ ಚಟುವಟಿಕೆಗಳನ್ನು ನೋಡ್ತಾ ಹೋಗೋಣ. ಕೆಳಗಿನ ಚಿತ್ರದಲ್ಲಿ ನಿನಗೆ ಬದುಕಲು ಅತಿ ಅಗತ್ಯ ಎನಿಸಿದ ಚಿತ್ರಗಳಿಗೆ ಬಣ್ಣವನ್ನು ಹಾಕಬೇಕು. ಅಂದರೆ ನಮಗೆ ಬದುಕಲು ಅತ್ಯಂತ ಅವಶ್ಯಕತೆ ಇರುವಂಥದ್ದು ಆಹಾರ ಬೇಕು, ಆಹಾರಕ್ಕೆ ನಾವು ಬಣ್ಣವನ್ನು ಹಾಕಬೇಕಾಗುತ್ತೆ. ನೆಕ್ಸ್ಟ್ ನಮಗೆ ಮನೋರಂಜನೆ ಕ್ರಿಕೆಟ್ ಬೇಕಾಗುತ್ತೆ, ಅದಕ್ಕೆ ಹಾಕಬೇಕಾಗತ್ತೆ. ನೆಕ್ಸ್ಟ್ ನಮಗೆ ವಾಸ ಮಾಡಲಿಕ್ಕೆ ಒಂದು ಮನೆ ಬೇಕಾಗುತ್ತೆ, ಆ ಮನೆಗೆ ನಾವು ಹಾಕಬೇಕಾಗತ್ತೆ. ನೆಕ್ಸ್ಟ್ ನಾವು ಜೀವನ ಮಾಡಲಿಕ್ಕೆ ಮತ್ತು ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳಲಿಕ್ಕೆ ಬಟ್ಟೆ ಬೇಕಾಗ್ತದೆ. ಈ ಬಟ್ಟೆಗೆ ಟಿಕ್ಕನ್ನು ಹಾಕುವಂಥದ್ದು ಅತ್ಯಂತ ಅವಶ್ಯಕತೆ ಇರುವಂಥ ವಸ್ತುಗಳಿಗೆ ನಾವೇನು ಮಾಡಬೇಕು, ಇಲ್ಲಿ ಬಣ್ಣವನ್ನು ಹಚ್ಚಬೇಕು. ನೆಕ್ಸ್ಟ್ ಬಂದರೆ ಅಂದು ಜನರು ಯಾವ ರೀತಿ ಬಳಸ್ತಾ ಇದ್ದರು, ಇಂದು ಯಾವ ರೀತಿ ಬಳಸ್ತಾ ಇದ್ದಾರೆ ಅಂತ ಹೇಳುವಂಥದ್ದು. ಇಲ್ಲಿ ನಾವು ಕಟ್ಟಿಗೆ ಮೂಲಕ ಅಂದು ಆಹಾರವನ್ನು ಬಳಸ್ತಿದ್ವಿ, ಇಂದು ಗ್ಯಾಸ್ ಸಿಲಿಂಡರ್ ಮೂಲಕ ನಾವು ಸ್ಟವ್ ಮೂಲಕ ಅತಿ ವೇಗವಾಗಿ ಅಡುಗೆಯನ್ನು ಮಾಡ್ತಿರುವಂಥದ್ದು. ಅದೇ ರೀತಿ ನಾವು ಮಡಿಕೆಯಲ್ಲಿ ನೀರನ್ನು ಸಂಗ್ರಹಣೆ ಮಾಡ್ತಿದ್ವಿ, ಇವತ್ತು ಸಿಂಟ್ಯಾಕ್ಸಲ್ಲಿ ಸಂಗ್ರಹಣೆ ಮಾಡ್ತಿರುವಂಥದ್ದು. ಅಂದು ನಾವು ಕಲ್ಲಿನಿಂದ, ಒಳ ಕಲ್ಲಿನಿಂದ ಕುಟ್ಟಿಕೊಂಡು ಆಹಾರವನ್ನು ಅಡುಗೆ ಮಾಡಲಿಕ್ಕೆ ಹಾಕ್ತಿದ್ವಿ, ಈಗ ಅದನ್ನೇ ಮಿಕ್ಸಿಯಲ್ಲಿ ಹಾಕ್ತಿದ್ವಿ. ಅಂದು ನಾವು ಏತವರಿ ಏತ ನೀರಾವರಿ ಮೂಲಕ ತಗೊಂತಿದ್ದಂಥದ್ದು ಇವತ್ತು ಮೋಟರ್ ಪಂಪ್ ಮೂಲಕ ಮಾಡ್ತಿರುವಂಥದ್ದು. ಅಂದು ನಾವು ಈ ರೀತಿ ಬಳಸ್ತಿದ್ವಂಥದ್ದು ಇವತ್ತು ಎಲೆಕ್ಟ್ರಾನಿಕ್ ಫ್ಯಾನ್ಗಳನ್ನು ಬಳಸಿ, ವಿದ್ಯುತ್ನಿಂದ ಬಳಸಿ ಫ್ಯಾನನ್ನು ಬಳಸ್ತಿರುವಂಥದ್ದು. ಈ ಕೆಳಗಿನಗಳನ್ನು ಮಾದರಿಯಂತೆ ಗೆರೆ ಎಳೆದು ಹೊಂದಿಸಬೇಕು. ಉದಾಹರಣೆಗೆ ಇಲ್ಲಿ ನಾವು ರೆಕ್ಕೆಯ ನವಿಲುಗರಿಯ ಒಂದು ಪುಕ್ಕದ ಮೂಲಕ ಅಕ್ಷರಗಳನ್ನು ಇಂಕನ್ನು ಹಾಕಿಕೊಂಡು ಎತ್ಕೊಂಡು ಬರಿತಾ ಇದ್ವಿ. ಅದು ಇಂದು ಏನಾಗಿದೆ ನೋಡ್ರಿ, ಪೆನ್ನಿನ ಮೂಲಕ ಬ ಅತಿ ವೇಗವಾಗಿ ಬರಿತಿರುವಂಥದ್ದು. ನೆಕ್ಸ್ಟ್ ಬಂದರೆ ಇಲ್ಲಿ ಎ ನಾವಿವತ್ತು ಬೇಸಾಯವನ್ನು ಎತ್ತಿನ ಮೂಲಕ ಮಾಡ್ತಿದ್ವಿ, ಇವತ್ತು ನಾವು ಟ್ರ್ಯಾಕ್ಟರ್ ಮೂಲಕ ಮಾಡ್ತಿರುವಂಥದ್ದು. ಅದೇ ರೀತಿ ಗಡಿಯಾರದ ಸಮಯವನ್ನು ನಾವು ಅಂದು ಈ ರೀತಿ ಮರಳನ್ನು ಹಾಕಿ ಅದರ ಹನಿಗಳ ಮೂಲಕ ಟೈಮನ್ನು ನೋಡ್ತಿದ್ವಿ, ಆದರೆ ಇಂದು ಗಡಿಯಾರದ ಮೂಲಕ ನೋಡ್ತಾ ಇದ್ವಿ. ಹೀಗೆ ಸಾಕಷ್ಟು ವ್ಯತ್ಯಾಸಗಳು ಅಂದು ಇಂದಿಗೂ ಭಾಳಷ್ಟು ವ್ಯತ್ಯಾಸಗಳಾಗಿದ್ದಾವೆ. ಅವುಗಳನ್ನು ನಾವು ಹೊಂದಿಸಿ ಬರೆಯುವಂಥದ್ದು. ಅಂದು ಗುಡಿಸ್ಲಿತ್ತು, ಇಂದು ಆರ್ ಸಿ ಸಿ ಮನೆಗಳಾಗಿದ್ದಾವೆ. ಇವನ್ನೆಲ್ಲವನ್ನು ಕೂಡ ನಾವು ನೋಡುವಂಥದ್ದು. ನೆಕ್ಸ್ಟ್ ಬಂದರೆ ಹಿರಿಯರ ಸಹಾಯದಿಂದ ಮಣ್ಣಿನ ವಿವಿಧ ಮಾದರಿಗಳನ್ನು ಕೆಳಗಿನಂತೆ ಮಾಡಿ ಬಣ್ಣ ಹಚ್ಚು. ಅಂದರೆ ನಿನ್ನ ಹಿರಿಯರ ಅಂದರೆ ಅಣ್ಣರಾಗಿರ್ಬೋದು ಅಥವಾ ತಂದೆ ಆಗಿರ್ಬೋದು ಅವರಿಂದ, ಅಥವಾ ತಂದೆಯರಾಗಿರ್ಬೋದು ಅಮ್ಮರಾಗಿರ್ಬೋದು, ಅವರಿಂದ ಮಣ್ಣಿನ ವಿವಿಧ ಮಾದರಿಗಳನ್ನು ನೀನು ಮಣ್ಣನ್ನು ಕಲಸಿಬಿಟ್ಟು ಇವುಗಳನ್ನು ಮಾಡುವಂಥದ್ದು.
ಮಣ್ಣಿನ ಮಾದರಿಯಲ್ಲಿ ಮಾಡುವಂಥದ್ದು. ಇದು ಬಣ್ಣ ಹಚ್ಚೋದಲ್ಲ, ಇದು ನಿನ್ನ ಪುಸ್ತಕ ಚೆನ್ನಾಗಿ ಕಾಣಲಿ ಅಂತೇಳಿ ನೀನು ಕ್ರಯಾನ್ಸ್ ಮೂಲಕ ಬಣ್ಣ ಹಚ್ಕೊಳ್ಬೋದು. ಆದರೆ ಮಣ್ಣನ್ನು ತಂದು ನೀನು ನಿನಗೆ ಇಷ್ಟವಾದ ಆಕೃತಿಗಳನ್ನ ನೀನು ಮಾಡೋಕ್ಕೆ ಪ್ರಯತ್ನ ಮಾಡಬೇಕು. ನೆಕ್ಸ್ಟು ವಿವಿಧ ಕಾಳು, ಮಣಿ ಅಥವಾ ಬಣ್ಣದ ಕಾಗದ, ಬಟ್ಟೆ ತುಂಡುಗಳನ್ನು ಬಳಸಿಕೊಂಡು ಹಿರಿಯರ ಸಹಾಯದಿಂದ, ಅಂದರೆ ಅಣ್ಣರು ಸಹಾಯದಿಂದ ಅಥವಾ ಅಕ್ಕನ ಸಹಾಯದಿಂದ ನೀನೇನು ಮಾಡ್ಬೋದು, ಮಾದರಿಗಳನ್ನು ರಚಿಸ್ಬೋದು, ಚಿತ್ರಗಳನ್ನು ರಚಿಸ್ಬೋದು, ಗ್ರೀಟಿಂಗ್ಸ್ ಮಾಡ್ಬೋದು, ಅಲಂಕಾರಿಕ ವಸ್ತುಗಳು. ನಾನೊಂದು ಗ್ರೀಟಿಂಗ್ಸ್ ಮಾಡಿರೋದನ್ನು ನೋಡ್ಬೋದು. ಇದು ಒಂದು ಹೇಪರ್ ಸೀಟು, ಇದು ಹೇಪರ್ ಸೀಟು. ಇವು ಬಲೂನು, ಬಲೂನಿಗೆ ಫೆವಿಕಲನ್ನು ಹಚ್ಚಿ ಬಣ್ಣದ ಹಾಳೆಗಳನ್ನು ಅಂಟಿಸಿರುವಂಥದ್ದು. ಅಂದರೆ ಡ್ರಾಯಿಂಗ್ ಶೀಟ್, ಬಣ್ಣದ ಡ್ರಾಯಿಂಗ್ ಶೀಟನ್ನು ಸಣ್ಣ ಕಟ್ ಮಾಡಿ ಆ ಫೆವಿಕಲ್ಲಿಗೆ ಸುರಿದಿರುವಂಥದ್ದು. ಇದು ನೀವು ಬಲೂನ್ ನೋಡಿರ್ಬೋದು, ಪಿ ಪಿ ಅಂತ ಕರಿತಾರಲ್ಲ ಅದು. ಅದಕ್ಕೆ ದಾರವನ್ನು ಕಟ್ಟಿ ಫೆವಿಕಾಲ್ ಹಾಕಿ ಅಂಟಿಸಿರುವಂಥದ್ದು ಡ್ರಾಯಿಂಗ್ ಶೀಟ್ಸು. ಅಂದರೆ ಇದು ಒಂದು ಅಲಂಕಾರಿಕ ವಸ್ತುವಾಗಿ ಮಾಡ್ಬೋದು. ನಮ್ಮ ಮನೆಯಲ್ಲಿರುವಂಥ ವೇಸ್ಟ್ ಬಲ್ಪನ್ನು ತೆಗೆದುಕೊಂಡು ನಾವು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಪೆನ್ನಿನ ಒಂದು ಇಂಕನ್ನು ಹನಿಗಿಸಿಬಿಟ್ರೆ ಈ ಕಲರಿಗೆ ಬರ್ತೈತೆ. ಅದಕ್ಕೆ ಒಣಗಿರುವಂತಹ ಭತ್ತದ ಗರಿಗಳನ್ನು ಸಿಕ್ಸಿರುವಂಥದ್ದು. ಈ ರೀತಿ ಇನ್ನೂ ಸಾಕಷ್ಟು ಅಲಂಕಾರಿಕ ವಸ್ತುಗಳನ್ನು ನಾವು ಮಾಡ್ಬೋದು. ನೀನು ನೋಡಿರುವಂಥ ವಿವಿಧ ರೀತಿಯ ಮಡಿಕೆಯ ಚಿತ್ರಗಳನ್ನು ಬರೀಬೇಕು, ಚಿತ್ರಗಳನ್ನು ಬರೀಬೇಕು. ಆ್ಯಕ್ಚುಲಿ ಇಲ್ಲಿ ನೋಡ್ಬೋದು ನೀವು, ಇವತ್ತು ಬೇಸಿಗೆಯಲ್ಲಿ ಬಳಸುವಂತಹ ಮಡಿಕೆಯ ನೀರನ್ನು ಕುಡಿಯುವಂಥದ್ದು, ಕುಡಿಯಲು ನೀರು ಬಳಸುವಂಥದ್ದು, ಅನ್ನ ಬೇಯಿಸಲು ಮಾಡುವಂಥದ್ದು, ಇನ್ನೂ ಸಾಕಷ್ಟು ಇದ್ದಾವೆ. ಅವುಗಳನ್ನು ಊಜಿ ಥರ ಮಡಿಕೆಯನ್ನು ಮಾಡಿ ಅದಕ್ಕೆ ಸಸಿಗಳನ್ನು ನೆಡುವಂತಹ ಪಾಟ್ಗಳನ್ನು ಚಿತ್ರವನ್ನು ಬರಿಬೋದು. ಇದು ನಿಮ್ಮ ಇವತ್ತಿನ ಪಾಠದ ಚಟುವಟಿಕೆಗಳು ಅಂತ ಹೇಳ್ತಾ, thank you for watching video.